Break ಹಾಕ್ದಾಗ ಹೊಡ್ಕೋಬಹುದು ಹಿಂಗೆ, ಬಟ್
Yeah, Knutsch is like kissing and Kugel is like a bowl. It's like they say kissing bowl.
So ಇದು ನೋಡಿ ಹೊಸದು ನೋಡಿ. ನನಗೆ ಎಲೆಕ್ಟ್ರಿಕ್ ಕಾರ್ಸ್ ಇಷ್ಟ ಇಲ್ಲ ಅಂತ ಅಂದೆ. ಆ ಸ್ಕೈ ಟಾಪ್ ಒಳ್ಳೆ ಜಾರ ಬಂಡಿ ತರ ಮಾಡ್ಬಿಟ್ಟಿದ್ದಾರೆ. ಎಂ ಫೋರ್ ಕಾಂಪಿಟಿಷನ್. ಈ ಟೇಲ್ ಲ್ಯಾಂಪ್ಸ್ ಇದೆಲ್ಲ crazy. Christmas tree, Christmas edition ಇದು. ಹಿಂಗೆಲ್ಲ ಫುಲ್ ಡ್ಯಾನ್ಸ್ ಆಡ್ಬೇಕು. ಸಖತ್ತಾಗಿದೆ, ತಗೋಬೋದು ಇದನ್ನ.
ನಾರಾಯಣ ನಾರಾಯಣ.
ನೀಲಾಂಬರಿ ಅವಳ ತವ್ರ ಮನೆಗೆ ಬಂದಿದ್ದಾಳೆ. ಇವತ್ತೇನು ಸ್ಪೆಷಲ್ ಅಂದರೆ ನಾವು ಬಿ ಎಮ್ ಡಬ್ಲ್ಯೂ ಮ್ಯೂಸಿಯಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮೆಲ್ಲರನ್ನು. ಬಿ ಎಮ್ ಡಬ್ಲ್ಯೂ ಮ್ಯೂಸಿಯಂ ಯಾವ ರೀತಿ ಇದೆ, history of B M W ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಸೆಲೀನಾ ಅವರು. ಸೊ ಸೆಲೀನಾ ಜೊತೆ B M W museum tour. ಇವಾಗ ಪಾರ್ಕಿಂಗ್ ಬಂದಿದ್ದೀವಿ, ಪಾರ್ಕಿಂಗಲ್ಲಿ ನಿಲ್ಲಿಸಿ. ಇದು B M W M world parking. ಇಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. Take care Neelambari. ಇಲ್ಲಿ ನೋಡಿ ಒಂದು ಪುಟಾಣಿ ಬಿ ಎಮ್ ಡಬ್ಲ್ಯೂ ಇದೆ, ಹಳೇ ಕಾಲದ್ದಿದು. ಟೂ ಫಿಫ್ಟಿ ಬೆಟ್ಟ ಅಂತ, ಇಸೆಟ್ಟ, ಸಾರಿ <laughs> ಬೆಟ್ಟ ಅಲ್ಲ ಇಸೆಟ್ಟ.
It says it says Knutschkugel. You know what it means in German.
What
Yeah, Knutsch is like kissing and Kugel is like a bowl. It's like they say kissing bowl because it's so small then you
kissing bowl ಅಂತ ಇದು.
they kiss inside.
ಒಳಗಡೆ ಕಿಸ್ ಮಾಡೋದಕ್ಕೆ ಮೂರೇ ಚಕ್ರ ಗುರು ಇದು. ಫುಲ್ ಪುಟಾಣಿಯಾಗಿದೆ. ಹಿಂದೆಗಡೆ ನೋಡ್ಬೋದು ನೀವು, ಫುಲ್ ಅಲ್ಲಿ ಫ್ಯೂಯಲ್ ಕ್ಯಾಪ್ ಇದೆ. ಮೂರ್ ಚಕ್ರದ ಗಾಡಿ. ಮುಂದೆಗಡೆ ಡೋರ್ ತೆಗೆದ್ಬಿಟ್ಟು ಒಳಗೆ ಹೋಗೋದು. ಸೈಕ್ ಆಗಿದೆ. ನಾವಾಗ್ಲೇ ಇಲ್ಲಿ ರೋಲ್ಸ್ ರಾಯ್ಸ್ ತೋರಿಸಿದ್ದೆ ಹಳೇದು ಕಾರ್ ಡೆಲಿವರಿ ವಿಡಿಯೋದಲ್ಲಿ. ಬಟ್ ಇವಾಗ ಬೇರೆ ಎಮ್ ಕಾರ್ಸ್ ತೋರಿಸ್ತೀನಿ. ಹೊಸದು ಎಕ್ಸ್ ಒನ್ ಎಮ್ ಬಂದಿದೆ ಅಲ್ಲಿ, ನಾಯ ಕ್ಲಾಸ್, ಅದನ್ನ ತೋರಿಸ್ತೀನಿ ನಿಮ್ಗೆ ಇವಾಗ. ಸೊ ಇದು ನೋಡಿ ಹೊಸದು ಡಿಸೈನ್ ಇದು. ಮುಂದೆಗಡೆ ಗ್ರಿಲ್ ಇದೆಯಲ್ಲ, ಅದು ಹಳೆ ಕಾಲದ್ದು ಗ್ರಿಲ್ ಡಿಸೈನ್ ಬಂದು ಇಲ್ಲಿ ಫ್ರಂಟ್ ಗ್ರಿಲ್ಸು. ಇದನ್ನ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ಲೈವ್ ಅಲ್ಲಿ. Twenty twenty six model. Okay, but ನಂದು ಎಂ ಫೋರ್ ಯಾವ ರೀತಿ ಇರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಇದರಲ್ಲಿ ಹೊಸ ನಾಯ ಕ್ಲಾಸ್ ಡಿಸೈನ್ ಈ ರೀತಿ ಇದೆ. ಹಿಂದೆಗಡೆನೂ ಅಷ್ಟೇ ಸಖತ್ತಾಗಿದೆ tail lamps. But red colour ಇಲ್ಲ, ವೈಟ್ ಅಲ್ಲಿ ಮಾಡಿದ್ದಾರೆ. ಆನ್ ಆದಾಗ ರೆಡ್ ಆಗಿರುತ್ತೆ.
They can make a artificial sound that sounds.
ನೋಡಿ, ನನ್ಗೆ ಎಲೆಕ್ಟ್ರಿಕ್ ಕಾರ್ಸ್ ಇಷ್ಟ ಇಲ್ಲ ಅಂತ ಅಂದೆ. ಇವಳಿಗೆ ಎಲೆಕ್ಟ್ರಿಕ್ ಕಾರ್ಸ್ ಇಷ್ಟ ಅಂತೆ. ಏಕೆಂದ್ರೆ ಎನ್ವೈರ್ನ್ಮೆಂಟ್ ಅಲ್ಲಿ ಜಾಸ್ತಿ ಪೊಲ್ಯೂಷನ್ ಮಾಡಲ್ಲ ಅಂದ್ಬಿಟ್ಟು. ಈಗ ಇಬ್ರು ಗುದ್ದಾಡ್ತಾ ಇದ್ದೀವಿ. ಅವಳು ಅದು ಚೆನ್ನಾಗಿದೆ ಅಂತ, ನನ್ಗೆ ಅದ್ರಲ್ಲಿ ಎಮೋಷನ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೆ.
Oh, look, Christmas. Christmas edition.
ಇದು ಹಳೇ ಬಿ ಎಂ ಡಬ್ಲ್ಯೂ, ಬಟ್ ನಾನ್ ಬಂದಿರೋದು ಎಂ ಎಂ ಕಾರ್ಸ್ ನೋಡೋಣ ಅಂದ್ಬಿಟ್ಟು. ಇಲ್ಲಿ ಯಾವ್ದೋ ಬರೀ ಎಂ ಫೋರ್ ಕಾಂಪಿಟಿಷನ್ ಅಲ್ಲಿದೆ, ನಾವು ಅಲ್ಲಿಗೆ ಹೋಗೋಣ. ಇದೆಲ್ಲ waste. M seventy I X. ಆ ಸ್ಕೈ ಟಾಪ್, ಇಲ್ಲಿ ಸ್ಕೈ ಟಾಪ್ ಇದೆಯಲ್ಲ, ನಮ್ದು ನೀಲಾಂಬರಿದು ಸೇಮ್ ಅದೇ ತರ ಇದೆ. ಬಟ್ ಇದ್ರ ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ, ಸುಮಾರು ಐದು ಕೋಟಿ ಆಗುತ್ತೆ ಈ B M W limited edition ಇದು. ನೋಡಿ, ಇದು ಇದು ಪ್ರಿಡಿಸೆಸರ್ಸ್ ಝೆಡ್ ಏಟ್ ಇದೆಯಲ್ಲ, Z eight copy, Z eight model ಮೇಲೆ ಮಾಡಿರೋದು ಇದು. ನಮ್ದು ಝೆಡ್ ಫೋರ್, ಚಿಕ್ಕ ಪುಟಾಣಿ. ಮುಂದೆಗಡೆ ನೋಡ್ಬೋದು ನೀವು, ಒಳ್ಳೆ ಶಾರ್ಕ್ ಇದ್ದಂಗಿದೆ ಇದು. ಕ್ರೇಜಿ ಆಗಿದೆ. ವೀಲ್ಸ್ ನೋಡ್ಬೋದು ನೀವು, ಇಂಟೀರಿಯರ್ಸ್ ನೋಡ್ಬೋದು, ಸಖತ್ತಾಗಿದೆ. ಒಳಗಡೆ ಫುಲ್ ಲೆದರ್ ಇಂಟೀರಿಯರ್ಸು. ಹಿಂದೆಗಡೆನೂ ಅಷ್ಟೇ, ಹಿಂದೆಗಡೆ ಒಳ್ಳೆ ಜಾರ ಬಂಡಿ ತರ ಮಾಡ್ಬಿಟ್ಟಿದ್ದಾರೆ, ಜಾರ್ಕೊಂಡ್ ಬೀಳ್ಬೋದು ಇಲ್ಲಿ. ನೋಡಿ, ಇದು sky top concept car. Concept ಇದು, ಬಟ್ ಆಗ್ಲೇ ಲಾಂಚ್ ಮಾಡಿದ್ದಾರೆ, ಎಷ್ಟೋ ಜನ ತಗೊಂಡಿದ್ದಾರೆ ಆಗ್ಲೇ ತುಂಬಾ ಜನ. ಬರೀ ಐನೂರು ಮಾಡೆಲ್ ಅಷ್ಟೇ ಇದಿರೋದು. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಹೇಳಿ, ನಾನು ಕಳ್ಸ್ಕೊಡ್ತೀನಿ ಜರ್ಮನಿಯಿಂದ. ಎಂ ಫೋರ್ ಕಾಂಪಿಟಿಷನ್ ಇದು ಫ್ರಂಟ್ ಇದಿದೆಯಲ್ಲ ಟೋಯಿಂಗ್ ಹುಕ್ಕು, ಇದು ಸಖತ್ ಇಷ್ಟ ನನಗೆ. ಫುಲ್ ಅದೊಂಥರ it ads character ಒಂಥರ ಅದಕ್ಕೆ. ಬಟ್ ಕ್ರೇಜಿ ಕ್ರೇಜಿ ಆಗಿದೆ. ಫುಲ್ಲು ಕಾರ್ಬನ್ ಸೈಡ್ ಸ್ಕರ್ಟ್ಸ್ ನೋಡಿ, ಸಖತ್ತಾಗಿ ಮಾಡಿದ್ದಾರೆ. ಫುಲ್ಲಿ ಕಾರ್ಬನ್ ಇದೆ, ಕಾರ್ಬನ್ ರೂಫ್ ಟಾಪು, ಒಳಗಡೆ ಅಷ್ಟೇ ಇಂಟೀರಿಯರ್ ಎಲ್ಲ carbon fibre. But carbon bucket seats ಮಾತ್ರ ಇಲ್ಲ ಇದ್ರಲ್ಲಿ, <laughs> ಅದ್ ಯಾಕೋ ಗೊತ್ತಿಲ್ಲ. ಈ ಟೇಲ್ ಲ್ಯಾಂಪ್ಸ್ ಇದೆಲ್ಲ crazy. Competition M performance exhaust ನೋಡಿ, ಎಕ್ಸಾಸ್ಟ್ ಟಿಪ್ಸ್ ಈ ತರ ಮಾಡಿದ್ದಾರೆ. ಹಿಂದೆಗಡೆ ಕಾರ್ಬನ್ ಫೈಬರ್ ಲಿಪ್ಸ್ ಸಖತ್ತಾಗಿದೆ.
Can you get it without the hex spoiler?
Yeah, why?
Because it looks strange.
No, I like it.
No, you are not racing.
Of course it's a race car. Alloy wheels ನೋಡಿ, ಕ್ರೇಜಿ. ಟ್ವೆಂಟಿ ಒನ್ ಇಂಚ್ ಅನ್ಸುತ್ತೆ.
ಇದು ಹೊಸದು ಬೇರೆ ತರ ಮಾಡಿದ್ದಾರೆ ಸ್ವಲ್ಪ ಸೀಟ್ ಡಿಸೈನು. ನನಗೆ ಈ ಹೆಡ್ಲ್ಯಾಂಪ್ಸಿಗಿಂತ ಏಂಜಲ್ ಲೈಟ್ಸ್ ಇಷ್ಟ. ಸೊ ಇಲ್ಲಿ ನೋಡಿ, ಕ್ರೇಜಿ ಆಗಿದೆ ಇದು. M five competition, Christmas tree, Christmas edition ಇದು. ನೋಡಿ, ಮೆರಿ ಕ್ರಿಸ್ಮಸ್, ಕ್ರಿಸ್ಮಸ್ ಕಾರು. ಯಾರಿಗಾದ್ರೂ ಕಿಸ್ ಕ್ರಿಸ್ಮಸ್ ಗಿಫ್ಟ್ ಕೊಡಾಗಿದ್ರೆ ಈ ತರ ಮರ ಇಟ್ಬಿಟ್ಟು ಕೊಡ್ಬೋದು ಮೇಲ್ಗಡೆ. ಒಳಗಡೆ ನೋಡಿ, ಟೆಡಿ ಇಟ್ಬಿಟ್ಟಿದ್ದಾರೆ ಅಲ್ಲಿ. ಒಂದ್ ಟೆಡಿ ಇಟ್ಟಿದ್ದಾರೆ, ಅಲ್ಲೊಂದ್ ಟೆಡಿ ಇದೆ. ಇಂಟೀರಿಯರ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಇದು ಒಂದ್ ಸ್ವಲ್ಪ ಜಾಸ್ತಿ ರೆಡ್ ಹೋಯ್ತಿದ್ದು, ಒಂದ್ ಸ್ವಲ್ಪ ಕಮ್ಮಿ ರೆಡ್ ಇದ್ದಿದ್ರೆ ಚೆನ್ನಾಗಿರೋ. ಯಾಕಂದ್ರೆ ಆಗ್ಲೇ ಆಚೆಗಡೆ ಆಗ್ಲೇ ಎಷ್ಟೊಂದ್ ರೆಡ್ ಇದೆ ಕಲರು. ಈ ವೀಲ್ಸು ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ನಾವ್ ಇವತ್ತಿರೋದು B M W M world ಅಲ್ಲಿ.
Oh,
ಹಿಂದೆಗಡೆ ಇರೋದೆಲ್ಲ ಎಂ ಕಾರ್ಸು ಕಾಣಿಸ್ತಾ ಇದೆ ನಂಗಂತೂ, ಸ್ಪೆಷಲಿ ಅಲ್ಲಿರೋದು. ಸೊ ಅಲ್ಲಿರೋದೆಲ್ಲ ಎಂ ಕಾರ್ಸು. ಇಷ್ಟೊತ್ತು ಇಲ್ಲಿ ಒಂದ್ ರೌಂಡ್ ನೋಡಿದ್ವಿ, ಇವಾಗ ಮ್ಯೂಸಿಯಂಗೆ ಹೋಗೋ ಟೈಮ್ ಬಂದಿದೆ.
oh no.
ಇಲ್ಲೊಂದು S thousand R R bike ಇದೆ, ಅದ್ರ ಮೇಲೆ ಕೂತ್ಕೋಬೋದು. ಎಲ್ಲ ಕೂತ್ಕೊಂಡು ನೋಡ್ತಾ ಇದಾರೆ, ನಾವು ಕೂತ್ಕೊಳ್ಳೋಣ ಈಗ. ಇವಾಗ ಸೆಲೀನಾ ಅವರು ಕೂತ್ಕೊಳ್ತಿದ್ದಾರೆ S thousand R R bike ಮೇಲೆ. ಫಸ್ಟ್ ಟೈಮ್ ಅಂತೆ ಅವಳು ಬೈಕ್ ಮೇಲೆ ಕೂರ್ತಾ ಇರೋದು. You have to make some noise.
Yeah, it's my size. I can put my feet down.
Yeah, of course.
<laughs>
ಇವಾಗ ನಾವು ಫಸ್ಟ್ ನಾವ್ ಯಾವ್ದು ಇದೆ. ನನಗೆ ವೈಟ್ ಕಲರ್ ಇಷ್ಟ. ಇದ್ಯಾವುದೋ ಹೊಸ ಕಲರ್ ಅನ್ಸುತ್ತೆ, ನಾನು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು. ಸೊ ಇವಾಗ ಗ್ರೌಂಡ್ ಫ್ಲೋರ್ ಅಲ್ಲಿ ನಮ್ಗೆ ನನಗಿಷ್ಟ ಆಗಿರೋದು ಇಷ್ಟೇ, ಜಾಸ್ತಿ ತೋರ್ಸಕ್ ಹೋಗಲ್ಲ, ಯಾಕಂದ್ರೆ ಇನ್ನೇನ್ ಮಿನಿ ಕೂಪರು ಅದು ಇದು ಆಳು ಮೂಳು ಇದೆ. ಅದು ಬಿಟ್ರೆ ರೋಲ್ಸ್ ರಾಯ್ಸ್ ಇದೆ ಅಲ್ಲಿ. ರೋಲ್ಸ್ ರಾಯ್ಸ್ ಆಗ್ಲೇ ತೋರಿಸಿದೀನಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ. ಒಂದ್ ಎರಡು ಕಾರ್ ಇದೆ, ಬಟ್ ಈ ಸತಿ ಬೇರೆ ಕಲರ್ ಇದೆ. ಆ, ಹೋಗಿ ಅದನ್ನು ತೋರಿಸ್ಬಿಡ್ತೀನಿ ಇವಾಗ. ಬನ್ನಿ, ಇವತ್ತು ಬಿ ಎಂ ಡಬ್ಲ್ಯೂ ಅವರು ನನಗೆ ಯಾವ ಕಾರ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋಣ. ಟೂಲ್ ಇದು. ಇವಾಗ ಇಂಗ್ಲಿಷ್ ತಗೊಂತೀನಿ. ಫಸ್ಟ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಬೇಕು. ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿದ್ಮೇಲೆ ಓಕೆ, ಇವಾಗ ಯಾವ ಇಂಜಿನ್ ಬೇಕು ಅಂತ ಸೆಲೆಕ್ಟ್ ಮಾಡಬೇಕು. ನಾನು ಆಬ್ವಿಯಸ್ಲಿ ಇದನ್ನೇ ತಗೊಳ್ಳೋದು, ಕಂಬಷನ್ ಇಂಜಿನು, ಯಾಕಂದ್ರೆ ನಂಗೆ ಎಲೆಕ್ಟ್ರಿಕ್ ಕಾರ್ ಇಷ್ಟ ಆಗಲ್ಲ.
ಇವಾಗ ಫಸ್ಟು ಕೌಂಟ್ ಮಾಡುತ್ತದು. ಕೌಂಟ್ ಮಾಡಿದ್ಮೇಲೆ it will start. Move your hands. ಹಿಂಗೆಲ್ಲ ಫುಲ್ ಡ್ಯಾನ್ಸ್ ಆಡ್ಬೇಕು. ಈ ರೀತಿ ಡ್ಯಾನ್ಸ್ ಆಡಿದ್ಮೇಲೆ ಅದು ಈಗ ಮ್ಯಾಚ್ ಮಾಡುತ್ತೆ. ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಕಾರ್ಸಲ್ಲಿ ನನಗೆ ಯಾವ ಕಾರ್ ಸೂಟ್ ಆಗುತ್ತೆ ಅಂತ ಅದು ತೋರಿಸುತ್ತೆ. ಸೊ ಇವಾಗ ಬರುತ್ತೆ ಯಾವ ಕಾರ್ ನನಗೆ ಅಂತ. ಫೋರ್ ಫಾರ್ಟಿ I ಪರವಾಗಿಲ್ಲ. I was expecting M four, so it's my car, M four forty i. ಇವಾಗ ಸೆಲಿನಾ ನೋಡೋಣ, ಅವಳಿಗೆ ಯಾವ ಕಾರ್ ಬರುತ್ತೆ ಅಂತ. ಅವಳು ಆಬ್ವಿಯಸ್ಲಿ ಎಲೆಕ್ಟ್ರಿಕ್ಕಿಗೆ ಹೋಗೋದು, ನನಗೆ ಗೊತ್ತು ಅದು. ಯಾ, ಫುಲ್ ನುಲಿತಾ ಇದ್ದಾಳೆ ಹಂಗೆ, ಡ್ಯಾನ್ಸ್ ಡ್ಯಾನ್ಸ್ ಥರ ಆಡ್ತಿದ್ದಾಳೆ ಅದು. M fifty extra coupe.
Nice car.
I four. ಅವಳಿಗೆ I four ಬಂತು, ನಮಗೆ ಫೋರ್ ಫಾರ್ಟಿ I ಬಂತು. ಸೊ ಇಬ್ರಿಗೂ ಸೇಮ್ ಫೋರ್ ಸೀರೀಸ್ ಕಾರ್ ಬಂತು, ಬಟ್ ನಂದು ಫೋರ್ ಫಾರ್ಟಿ I, ಅವಳದು ಎಲೆಕ್ಟ್ರಿಕ್ ಕಾರು. ಹಾಗಾಗಿ ಇಬ್ರಿಗೂ ಬೇರೆ ಬೇರೆ ಥರದ್ದು, ಇಬ್ರಿಗೂ ಕ್ಲಾಶ್ ಆಗಿದೆ. <laughs> ನಮ್ದು ಕಂಬಷನ್ ಇಂಜಿನ್, ಅವಳದು ಎಲೆಕ್ಟ್ರಿಕ್ ಇಂಜಿನ್. ಇದು ರೋಲ್ಸ್ ರಾಯ್ಸ್ ನೋಡಿ, ಚೇಂಜ್ ಮಾಡಿದ್ದಾರೆ ಕಲರ್ ಈ ಸತಿ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಬೇರೆ ಕಲರ್ ಇತ್ತು, ಇವಾಗ ಗ್ರೇ ಕಲರ್ ಇಟ್ಟಿದ್ದಾರೆ. ಅಲ್ಲಿರೋ ಬ್ಲೂ ಕಲರ್ ರೋಲ್ಸ್ ರಾಯ್ಸು ಅದೇ ಇದೆ, ಅದನ್ನ ಚೇಂಜ್ ಮಾಡಿಲ್ಲ, ಸೇಮ್ ಕಾರ್ ಇದೆ ಲಾಸ್ಟ್ ಟೈಮ್ ಬಂದಿದ್ದಕ್ಕಿನ್ನ. ಇದು ಫ್ಯಾಂಥಮ್. ಇದು ಮೇಲ್ಗಡೆಯಿಂದ ನೋಡಿ ಕಾರ್ ಈ ತರ ಕಾಣಿಸುತ್ತೆ ಇಲ್ಲಿ ಎಂ ವರ್ಲ್ಡ್.
No, it's not.
ಅಲ್ಲೇ ಡೆಲಿವರಿ ತಗೊಂಡಿದ್ದು ಕುಶಾಲು. ಇದಿದೆ ಹಾ ಮೋಟರ್ ಬೈಕ್ಸು. ಸೊ ಇದು ನೋಡಿ M thousand R, fully carbon fibre, crazy ಆಗಿದೆ. ನೇಕೆಡ್ ಬೈಕು ಇದು. ಇದು ಎಂ ತೌಸಂಡ್ ಆರ್ ನನ್ನ ಫೇವ್ರೇಟು. ಇದು ನನ್ನ favourite colour plus favourite bike ಇದು. ನನ್ನ ಡ್ರೀಮ್ ಬೈಕ್ ಅಂತಾನೆ ಹೇಳ್ಬೋದು. ನೆಕ್ಸ್ಟು ಕಾಲ್ ಎಟಕ್ಸುತ್ತೆ ಒಂದ್ ಸ್ವಲ್ಪ, ಬ್ರೇಕ್ ಹಾಕ್ದಾಗ ಹೊಡ್ಕೋಬಹುದು ಹಿಂಗೆ, ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಇದು ಚೇಂಜ್ ಮಾಡ್ಬಿಟ್ಟಿದ್ದಾರೆ ಡಿಸೈನು, ಅಷ್ಟೊಂದು ಚೆನ್ನಾಗ್ ಅನ್ಸ್ತಿಲ್ಲ ನಂಗೆ ಅದೀಗ. ಒಂಥರ ಫುಲ್ ರೌಂಡ್ ಮಾಡ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ, ಹೊಸ ಮಾಡೆಲ್ ಆದ್ರೂ ಚೆನ್ನಾಗಿದೆ. ಇದು ನೋಡಿ, ಈ ತರ ಹಿಂಗೆ ರೌಂಡ್ ಮಾಡಿ ಚೇಂಜ್ ಮಾಡಿದ್ದಾರೆ ಶೇಪು. ಮುಂಚೆ ಇದ್ದಿದ್ದೆ ಚೆನ್ನಾಗಿತ್ತು ಇವಾಗಿರೋದಕ್ಕಿಂತ. ಒಳಗಡೆ ಕೈ ತೂರಿಸ್ಬಿಡ್ಬೋದು ಹಿಂಗೆ, ಅಷ್ಟು ದೊಡ್ಡದೇ. ಬಟ್ ನನ್ಗೆ ಇದು ನಿಜ ಇಷ್ಟ ಆಗಿಲ್ಲ. ಬಟ್ ಅವ್ರು ಏರೋ ಡೈನಮಿಕ್ ಮಾಡಿರ್ತಾರೆ, ಬಟ್ ಲಾಸ್ಟ್ ಟೈಮ್ ಮುಂಚೆ ಫುಲ್ ಶಾರ್ಪ್ ಇತ್ತದು, ಫುಲ್ ಚೇಂಜ್ ಮಾಡಿದ್ದಾರೆ ಎಲ್ಲ. ಹಿಂದೆಗಡೆನೂ ಅಷ್ಟೇ, ಹಿಂದೆ ಇಲ್ಲಿ ಲೋಗೋ ಬರುತ್ತೆ ಒಂದು. ಇಲ್ಲೆಲ್ಲ ಆಫ್ ರೋಡಿಂಗ್ ಬೈಕ್ಸ್ ಇದೆ ನೋಡಿ.
ಇಲ್ಲೊಂದು thousand eight hundred C C B M W bike ಇದೆ, ಕ್ರೇಜಿ. ಇದು ಇಂಜಿನ್ ನೋಡಿ ಯಾವ ಥರ ಹಂದಿ ಥರ ಇದೆ ಇಂಜಿನ್ನು. ಈ ಕಡೆನೂ ಫುಲ್ ಬೈಕ್ಸ್ ಇದೆ. ಇದು ನೈಂಟಿ ಸಖತ್ ಇಷ್ಟ ನನಗೆ ಇದು. ಎಷ್ಟು ತೌಸಂಡ್ ಆರ್ ಆರ್ ಬಿಟ್ಟರೆ ಇದೇ ನನ್ನ ನೆಕ್ಸ್ಟ್ ಫೇವ್ರೆಟ್ ಬೈಕು. ಇದ್ರ ಮೇಲೆ ಒಂದ್ಸತಿ ಕುತ್ಕೊಂಡು ನೋಡೋಣ. ಇದು ನನಗೆ ಸೂಟ್ ಆಗುತ್ತೆ ಬೈಕು. <laughs> ನೋಡ್ಬೋದು, ಇದು ಈ ರೀತಿ ಕಾಣಿಸುತ್ತೆ ನನಗೆ ಮೋಟ್ರ್ ಬೈಕು. ಸಖತ್ತಾಗಿದೆ, ತಗೋಬೋದು ಇದನ್ನ. ಬಟ್ ಇದು ಸುಮಾರು ಸೆಕೆಂಡ್ ಹ್ಯಾಂಡ್ಲೇ ಒಂದು ಹತ್ತು ಲಕ್ಷ ಒಂಬತ್ತು ಲಕ್ಷ. ಇಲ್ಲೂ ಬೇಜಾನ್ ಬೈಕ್ಗಳಿದೆ ಇನ್ನು ಆ ಕಡೆ ಎಲ್ಲ. ಸೆಲಿನಾಗೆ ಈ ಬೈಕ್ ಮೇಲೆ ಕುತ್ಕೋಬೇಕಂತೆ. Thousand eight hundred C C ಈ ಬೈಕ್ ಮೇಲೆ ಕೂರಕ್ ಬಿಡಲ್ಲ ಮತ್ತೆ ಅವರು, ಆಮೇಲೆ ಒದ್ದು ಓಡಿಸ್ತಾರೆ. ಇಲ್ಲಿ ಗ್ಲಾಸ್ ಹಾಕಿದ್ದಾರೆ, ಇದ್ರ ಮೇಲೆ ಕೂರಕ್ಕಾಗಲ್ಲ ಈಗ.
Cannot
so ಇವಾಗ ಎಮ್ ವರ್ಲ್ಡ್ ನೋಡಿದ್ವಿ, ಇದು ಎಮ್ ವರ್ಲ್ಡು ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೆ ಫುಲ್ಲು. ಈಗ ಇಲ್ಲಿಂದ ಆಚೆ ಹೋಗೋದು. ಸೊ ಈ ಡೋರ್ ಇರುತ್ತೆ, ಈ ಡೋರಿಂದ ಆಚೆ ಬಂದರೆ ಸ್ಟ್ರೈಟ್ ನಡ್ಕೊಂಡು ಹೋಗ್ಬೋದು ಆ ಕಡೆಗೆ.
Okay.
ಅಲ್ಲಿ ನಿಮಗೆ ಬಿ ಎಮ್ ಡಬ್ಲ್ಯೂ ಮ್ಯೂಸಿಯಂ ಸಿಗುತ್ತೆ. ನೋಡಿ, ಇದು ಬಿ ಎಮ್ ಡಬ್ಲ್ಯೂ ಮ್ಯೂಸಿಯಮ್ಮು, ಇಲ್ಲೇ ಕನೆಕ್ಟ್ ಆಗುತ್ತೆ ಈ ಬ್ರಿಡ್ಜು. ನಾವು ಅಲ್ಲಿ ಪಾರ್ಕ್ ಮಾಡಿದ್ದು, ಅಲ್ಲೂ ಸಹ ಪಾರ್ಕ್ ಮಾಡ್ಬೋದಾಯ್ತು, ಅದ್ರ ಕೆಳಗಡೆ ಅಲ್ಲಿ ಸಿಕ್ತಿತ್ತು. ಇವಾಗ ಫುಲ್ ಫಾಗ್ ಇದೆ, ಹೆವಿ ಚಳಿ. ನಮ್ಮ ಜಾಕೆಟ್ನ ಕಾರಲ್ಲೇ ಬಿಟ್ಬಿಟ್ಟಿದ್ದೀವಿ. ಇವಾಗ ಇಲ್ಲಿ ಬಿ ಎಮ್ ಡಬ್ಲ್ಯೂ ಮ್ಯೂಸಿಯಂಗೆ ಹೋಗಿ ಟಿಕೆಟ್ ತೊಗೊಂಡು ಹೋಗ್ಬೇಕು.
Narayana Narayana.